ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದು.
ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಕನ್ನಡ ವ್ಯಾಕರಣದಲ್ಲಿ ಸಂಧಿಗಳು ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸಂಧಿಗಳು: ಎರಡು ಅಕ್ಷರಗಳು ಕಾಲವಿಳಂಬವಾಗದಂತೆ ಪರಸ್ಪರ ಸೇರುವುದಕ್ಕೆ ಸಂಧಿ ಎನ್ನುವರು. ಸಂಧಿ ಅನ್ನುವಂತಹ ಪದದ ಅರ್ಥವೇ ಕೂಡುವುದು. ಸಂಧಿಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳನ್ನು ನಾವು ಕಾಣಬಹುದು, ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು ಅಂತ ಹೇಳಿ. ಈಗ ನಾವು ಮೊದಲನೇದಾಗಿ ಕನ್ನಡ ಸಂಧಿಗಳು ಯಾವ್ಯಾವುದು ಅನ್ನೋದನ್ನು ನೋಡೋಣ. ಕನ್ನಡದ ಸಂಧಿಗಳನ್ನು ನಾವು ಸ್ವರಸಂಧಿ ಮತ್ತು ವ್ಯಂಜನ ಸಂಧಿಗಳೆಂದು ವಿಭಾಗ ಮಾಡಬಹುದು. ಸ್ವರಸಂಧಿ ಅಂತಂದರೆ ಸ್ವರದ ಮುಂದೆ ಸ್ವರವು ಬಂದಾಗ ಅದನ್ನು ನಾವು ಸ್ವರಸಂಧಿ ಅಂಥೇಳಿ ಕರಿತೇವೆ. ಇನ್ನು ವ್ಯಂಜನ ಸಂಧಿ ಅಂತಂದರೆ ಸ್ವರದ ಮುಂದೆ ವ್ಯಂಜನ, ವ್ಯಂಜನದ ಮುಂದೆ ವ್ಯಂಜನವೇ ಬಂದರೆ ಅದನ್ನು ನಾವು ವ್ಯಂಜನ ಸಂಧಿ ಅಂಥೇಳಿ ಕರಿತೇವೆ. ಹಾಗೆ ಕನ್ನಡದ ಸಂಧಿಗಳಲ್ಲಿ ಪ್ರಮುಖವಾಗಿ ಮೂರು ಪ್ರಕಾರಗಳಿವೆ: ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಈ ಲೋಪಸಂಧಿ ಮತ್ತು ಆಗಮ ಸಂಧಿಗಳನ್ನು ನಾವು ಸ್ವರಸಂಧಿ ಅಂಥೇಳಿ ಕರಿತೇವೆ. ಹಾಗೆ ಆದೇಶ ಸಂಧಿಯು ಇಲ್ಲಿ ವ್ಯಂಜನ ಸಂಧಿಯಾಗಿದೆ. ನಾವೀಗ ಲೋಪಸಂಧಿಯ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಲೋಪಸಂಧಿ: ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯ ಅಕ್ಷರ ಮಾಯವಾಗುವುದು. ಉತ್ತರ ಪದದ ಮೊದಲ ಸ್ವರಕ್ಕೆ ಮಹತ್ವ ಇದ್ದರೆ ಅದು ಲೋಪಸಂಧಿ ಆಗುತ್ತದೆ. ಉದಾಹರಣೆಗೆ ಅಲ್ಲಿ ಪ್ಲಸ್ ಅಲ್ಲಿ ಅಲ್ಲಲ್ಲಿ. ಇಲ್ಲಿ ಸಂಧಿ ಕಾರ್ಯ ನಡೆದಾಗ, ಅಂದರೆ ಸಂಧಿಯನ್ನು ಬಿಡಿಸಿದಾಗ ನಮಗೆ ಎರಡು ಅಕ್ಷರಗಳು ಸಿಗ್ತವೆ. ಆ ಮೊದಲ ಅಕ್ಷರಕ್ಕೆ ನಾವು ಪೂರ್ವ ಪದ, ಎರಡನೆಯ ಅಕ್ಷರಕ್ಕೆ ಉತ್ತರ ಪದ ಅಂಥೇಳಿ ಕರಿತೇವೆ. ಲೋಪಸಂಧಿಯಲ್ಲಿ ಏನಾಗುತ್ತೆ ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಇಲ್ಲಿ ಲೋಪ ಆಗುತ್ತೆ, ಮಾಯವಾಗುತ್ತೆ. ಅಲ್ಲಿ ಪ್ಲಸ್ ಅಲ್ಲಿ ಅಲ್ಲಲ್ಲಿ. ಇಲ್ಲಿ ಅಲ್ಲಿ ಎನ್ನುವ ಪೂರ್ವಪದದಲ್ಲಿ ಕೊನೆಯ ಅಕ್ಷರ ಈ, ಇದು ಲೋಪ ಆಗಿದೆ. ಹಾಗೆ ಎರಡನೇ ಉದಾಹರಣೆ ನೋಡಿ, 100 ಪ್ಲಸ್ 6 ನೂರಾರು. ನೂರು ಎನ್ನುವಂತಹ ಪೂರ್ವಪದದಲ್ಲಿ ಕೊನೆಯ ಅಕ್ಷರ ಉ, ಅದೇನಾಗಿದೆ? ಲೋಪ ಆಗಿದೆ, ನೂರಾರು. ಮೂರನೇದಲ್ಲಿ ನೋಡಿ, ಹೇಗೆ ಪ್ಲಸ್ ಆದರೂ ಹೇಗಾದರೂ. ಇಲ್ಲಿ ಹೇಗೆ ಎನ್ನುವಲ್ಲಿ ಏಕಾರ ಏನಾಗಿದೆ? ಲೋಪ ಆಗಿದೆ. ನಮ್ಮ ಪ್ಲಸ್ ಅಲ್ಲಿ ನಮ್ಮಲ್ಲಿ, ಇಲ್ಲಿ ನಮ್ಮ ಅಕಾರ ಲೋಪ ಆಗಿದೆ. ಆದ್ದರಿಂದ ಇದು ಲೋಪಸಂಧಿ. ಈಗ ಎರಡನೇದಾಗಿ ಆಗಮ ಸಂಧಿ.
ಸಂಧಿ ಕಾರ್ಯ ನಡೆಯುವಾಗ ಯ ಅಥವಾ ವ ಅಕ್ಷರಗಳು ಆಗಮವಾಗಿ ಬಂದರೆ ಅದನ್ನು ಆಗಮ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ತಾಯಿ ಪ್ಲಸ್ ಅನ್ನು ತಾಯಿಯನ್ನು. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಅ ಇತ್ತು, ಆದರೆ ಸಂಧಿ ಕಾರ್ಯ ನಡೆದಾಗ ಆ ಅದ ಬದಲು ಅಲ್ಲಿ ಯ ಅಕ್ಷರ ಆಗಮವಾಗುತ್ತದೆ. ಆದ್ದರಿಂದ ಇದನ್ನು ನಾವು ಆಗಮ ಸಂಧಿ ಎಂದು ಕರೆಯುತ್ತೇವೆ. ತಾಯಿ ಪ್ಲಸ್ ಅನ್ನು ತಾಯಿಯನ್ನು. ಈಗ ಎರಡನೇ ಉದಾಹರಣೆಯನ್ನು ನೋಡಿ. ಗುರು ಪ್ಲಸ್ ಇಂದ ಗುರುವಿಂದ. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಈ ಅಕ್ಷರವಾಗಿತ್ತು, ಆದರೆ ಅದು ಸಂಧಿ ಕಾರ್ಯ ನಡೆದಾಗ ವ ಆಗಿ ಪರಿವರ್ತನೆ ಆಗಿದೆ. ಈದ ಬದಲು ಅಲ್ಲಿ ವ ಬಂದಿದೆ. ಆದ್ದರಿಂದ ಇದನ್ನು ನಾವು ಆಗಮ ಸಂಧಿ ಎಂದು ಕರೆಯುತ್ತೇವೆ. ಮಕ್ಕಳೇ, ನಾವಿಲ್ಲಿ ಗಮನಿಸಬೇಕಾಗಿದ್ದು ಆಗಮ ಸಂಧಿಯಲ್ಲಿ ಏನಂತಂದರೆ, ಸಂಧಿ ಕಾರ್ಯ ನಡೆದಾಗ ಯ ಮತ್ತು ವ ಅಕ್ಷರಗಳು ಮಾತ್ರ ಇಲ್ಲಿ ಆಗಮವಾಗಿ ಬರ್ತವೆ. ಮಳೆ ಪ್ಲಸ್ ಇಂದ ಸೇರಿದಾಗ ಮಳೆಯಿಂದ ಆಗ್ತದೆ. ಮರ ಪ್ಲಸ್ ಅನ್ನು ಸೇರಿದಾಗ ಮರವನ್ನು ಅಂತ ಆಗ್ತದೆ. ಇನ್ನು ನಾವು ಕನ್ನಡ ಸಂಧಿಗಳಲ್ಲಿ ವ್ಯಂಜನ ಸಂಧಿಯಾದಂತಹ ಆದೇಶ ಸಂಧಿ ಅಂದರೆ ಏನು ಅಂಥೇಳಿ ನೋಡೋಣ. ಸಂಧಿ ಕಾರ್ಯ ನಡೆಯುವಾಗ ಕ ತ ಪಗಳಿಗೆ ಬದಲಾಗಿ ಗ ದ ಬಗಳು ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ನಾವು ಉದಾಹರಣೆಯಾಗಿ ನೋಡೋದಾದರೆ ಮಳೆ ಪ್ಲಸ್ ಕಾಲ, ಇದನ್ನು ಕೂಡಿಸಿದಾಗ ಅದು ಮಳೆಗಾಲ ಆಗ್ತದೆ. ಇಲ್ಲಿ ಉತ್ತರ ಪದದ ಅಕ್ಷರ ಮೊದಲ ಅಕ್ಷರ ಕ ಆಗಿತ್ತು, ಆದರೆ ಸಂಧಿ ಕಾರ್ಯ ನಡೆದಾಗ ಆ ಕದ ಬದಲು ಅಲ್ಲಿ ಗ ಅಕ್ಷರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದನ್ನು ನಾವು ಆದೇಶ ಸಂಧಿ ಅಂಥೇಳಿ ಕರಿತೇವೆ. ಇನ್ನೊಂದು ಉದಾಹರಣೆ ನೋಡಿ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಇಲ್ಲಿ ತದ ಬದಲು ದ ಅಕ್ಷರ ಆದೇಶವಾಗಿ ಬಂದಿದೆ. ಹೂ ಪ್ಲಸ್ ಪುಟ್ಟಿ ಹೂ ಬುಟ್ಟಿ. ಇಲ್ಲೇನಾಗಿದೆ? ಪದ ಬದಲು ಬ ಅಕ್ಷರವು ಆದೇಶವಾಗಿ ಬಂದಿದೆ. ಆದ್ದರಿಂದ ಇದೆಲ್ಲ ಆದೇಶ ಸಂಧಿಗೆ ಉದಾಹರಣೆಗಳು. ಮಕ್ಕಳೇ, ಈಗ ಕೆಲವೊಂದು ಅಭ್ಯಾಸಗಳನ್ನು ನಾವು ಬಿಡಿಸೋಣ. ಮೊದಲನೇದಾಗಿ ಬಾಣವನ್ನು, ಬಾಣ ಪ್ಲಸ್ ಅನ್ನು ಬಾಣವನ್ನು. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಅದ ಬದಲು ವ ಆಗಮವಾಗಿದೆ. ಆದ್ದರಿಂದ ಇದು ಆಗಮ ಸಂಧಿ. ನಂತರ ನೋಡಿ ಮಕ್ಕಳೇ, ಬೆನ್ನು ಪ್ಲಸ್ ಎಲುಬು, ಇದನ್ನು ಎರಡನ್ನು ನಾವು ಪದಗಳನ್ನು ಕೂಡಿಸಿದಾಗ ಏನಾಗುತ್ತೆ? ಬೆನ್ನೆಲುಬು. ಬೆನ್ನು ಅನ್ನುವ ಪದದಲ್ಲಿ ಉ ಅಕ್ಷರ ಏನಾಗಿದೆ? ಲೋಪ ಆಗಿದೆ. ಆದ್ದರಿಂದ ಇದು ಲೋಪಸಂಧಿ. ಈಗ ನಾವು ಆಶ್ರಯದಾಣ ಅನ್ನೋದನ್ನು ಬಿಡಿಸೋಣ. ಆಶ್ರಯ ಪ್ಲಸ್ ತಾಣ. ಇಲ್ಲೇನಾಗಿದೆ? ಉತ್ತರ ಪದದ ಮೊದಲ ಅಕ್ಷರ ತದ ಬದಲು ದ ಬಂದಿದೆ. ಆದ್ದರಿಂದ ಇದು ಆದೇಶ ಸಂಧಿ. ಒಂದೆರಡು.
ಇದನ್ನು ಬಿಡಿಸಿದಾಗ ಏನಾಗುತ್ತೆ? 1 ಪ್ಲಸ್ 2, 1. ಇಲ್ಲಿ ಪೂರ್ವಪದದ ಕೊನೆಯ ಅಕ್ಷರ ಉ ಲೋಪ ಆಗತ್ತೆ, ಆದ್ದರಿಂದ ಇದು ಲೋಪಸಂಧಿ. ಇನ್ನೊಂದು ಪದ ನಾವು ಬಿಡಿಸೋಣ. ಹೆದರಿಕೆ ಪ್ಲಸ್ ಆದರೆ, ಹೆದರಿಕೆ ಯಾದರೆ. ಇಲ್ಲಿ ಏನಾಗಿದೆ ಮಕ್ಕಳೇ? ಇಲ್ಲಿ ಉತ್ತರ ಪದದಲ್ಲಿ ಆ ಇದ್ದಿದ್ದು ಸಂಧಿ ಕಾರ್ಯ ನಡೆದಾಗ ಯ ಆಗಿದೆ. ಇಲ್ಲಿ ಯ ಅಕ್ಷರ ಆಗಮವಾಗಿದೆ, ಆದ್ದರಿಂದ ಇದು ಆಗಮ ಸಂಧಿ. ಹೊಸ ಪ್ಲಸ್ ಕನ್ನಡ, ಹೊಸಗನ್ನಡ. ಇಲ್ಲಿ ಏನಾಗಿದೆ ಅಂತಂದರೆ ಉತ್ತರ ಪದ ಮೊದಲ ಅಕ್ಷರ ಕದ ಬದಲು ಗ ಆದೇಶವಾಗಿ ಬಂದಿದೆ, ಆದ್ದರಿಂದ ಇದು ಆದೇಶ ಸಂಧಿ. ಮಕ್ಕಳೇ, ನಾವು ಇಂದಿನ ಒಂದು ತರಗತಿಯಲ್ಲಿ ಸಂಧಿ ಅಂದರೆ ಏನು, ಸಂಧಿಯ ವಿಧಗಳು ಯಾವ್ಯಾವುದು, ಹಾಗೆ ಕನ್ನಡ ಸಂಧಿಯಲ್ಲಿರುವಂತಹ ಪ್ರಕಾರಗಳು ಯಾವ್ಯಾವುದು ಅನ್ನೋದನ್ನು ತಿಳ್ಕೊಂಡ್ವಿ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಧನ್ಯವಾದಗಳು.